ಇದನ್ನ ನಾನು ಮರಾಠಿಯಲ್ಲಿ ಕೇಳಿದ್ದು ಬಹಳ ಚೆನ್ನಾಗಿದೆ. ಸುಧೀರ್ ಫಡ್ಕೆ ಅಂತ ಹೇಳಿ ಬಹುದೊಡ್ಡ ಹಾಡುಗಾರ, ಬದುಕಿದಾಗೆ ದಂತಕಥೆ ಆದಂಥ ಹಾಡುಗಾರ ಮರಾಠಿಯಲ್ಲಿ, ಅದ್ಭುತ ಹಾಡುಗಾರ ಸುಧೀರ್ ಫಡ್ಕೆ ಅಂತ. ಅವರು ರಾಮಾಯಣದ ಪೂರ್ತಿ ರಾಮಾಯಣ ಹಾಡಿದ್ರು, ಮರಾಠಿ ರಾಮಾಯಣ, ಗೀತ ರಾಮಾಯಣ ಅಂತ ಹೆಸರಿಟ್ಟರು ಅದಕ್ಕೆ. ಆ ಗೀತ ರಾಮಾಯಣದಲ್ಲಿ ಮೊಟ್ಟ ಮೊದಲನೇ ಶ್ಲೋಕ ಬರೋದು ಹಾಡು ಹಿಂಗೆ ಬರೋದು, ಸ್ವಯಂ ಶ್ರೀ ರಾಮಪ್ರಭು ಐಕತೆ ಕುಶಲವ ರಾಮಾಯಣ ಗಾತೆ ಅಂತ. ಸ್ವಯಂ ಶ್ರೀ ರಾಮಪದು ಐಕತೆ, ಸ್ವಯಂ ರಾಮಪ್ರಭು ಕೂತಿದ್ದಾನೆ ಸಿಂಹಾಸನ ಮೇಲೆ, ಅವನ ಮುಂದೆ ಈ ಮಕ್ಕಳು ಹಾಡ್ತಾರೆ, ರಾಮಾಯಣವನ್ನು ಹಾಡ್ತಾರೆ ಅಂತ ಅಂದಾಗ ವಾಲ್ಮೀಕಿ ರಾಮಾಯಣದಲ್ಲಿ ಬರೋ ಸ್ವಲ್ಪ ಸತ್ಯ ಅಂತ ಅನಿಸ್ತು ನನಗೆ. ಅಂದ್ರೆ ಅಯೋಧ್ಯೆಯಲ್ಲಿ ಹಾಡ್ಕೊಂಡು ಹೋದಾಗ ರಾಮ ಇವರನ್ನ ಕಂಡ, ಬನ್ನಿ ಅಂತ ಕರೆದ. ಅವರ ಮುಂದೆ ತಾನು ಕೂತು ಪೀಠದ ಮೇಲೆ ಕೂತು ತಮ್ಮಂದ್ರನ್ನೆಲ್ಲ ಕರಿತಾನೆ, ಸಭಾಸದರನ್ನ ಕರಿತಾನೆ, ಚಂದ ಹಾಡ್ತಾರೆ ಕೇಳು, ನಂದೇ ಕತೆ ಆದ್ರೂ ಕೂಡ ಕೇಳಿ ಪರವಾಗಿಲ್ಲ ಅಂತ ಹಾಡಿಸ್ತಾನೆ ಅಂತ ಅನ್ನುವಂಥದ್ದು. ಅವ್ರು ಹೇಗೆ ಹಾಡಿದ್ರು ಅಂತಂದ್ರೆ, ಎಲ್ಲ ವೀಣೆಗಳನ್ನ ಮೃದಂಗ ತಗೊಂಡು ಹೋಗಿದ್ದಾರೆ, ಹಾಡೋಕ್ ಶುರು ಮಾಡಿದ್ರಂತೆ. ಎಷ್ಟು ಚಂದಾಗಿ ಹಾಡ್ತಿದ್ರಂದ್ರೆ, ಹಾಡಿದ ಹಾಗೆ ಹಾಡಿದ ಹಾಗೆ, ಮೊದಲೇ ಅದು ಭಾಷೆ ಸುಲಭ, ವಾಲ್ಮೀಕಿಗಳ ಭಾಷೆ ತುಂಬಾ ಸುಲಭ, ಹಾಡಿದಾಗ ಹಾಡಿದಾಗ ಅರ್ಥ ಆಗ್ತಿತ್ತು ಎಲ್ಲರಿಗೂ, ರೋಮಾಂಚನ ಆಗ್ತಿತ್ತಂತೆ, ಬಹಳ ಸಂತೋಷ ಆಗ್ತಿತ್ತಂತೆ. ಆದ್ರೆ ಅಲ್ಲೊಂದು ಮಾತು ಬರ್ತದೆ, ಎಷ್ಟು ಚಂದ ಹೇಳ್ತಾನ ಅವನು. ರಾಮ ಎಲ್ಲಾರನ್ನು ಕುರಿತು ಹೇಳ್ತಾನೆ, ಈ ಇಬ್ಬರು ಹುಡುಗರು ಮುನಿಕುಮಾರರು ಅಂತ ಹೇಳ್ತಾರೆ, ಆದ್ರೆ ರಾಜೋಚಿತ ಲಕ್ಷಣಗಳಿಂದ ಕೂಡಿದ್ದಾರೆ ಇವರು ಅಂತ. ರಾಮನ್ ಬಾಯಿಗೆ ಬಂದ್ಬಿಡುತ್ತೆ ನೋಡಿ ಅದು. ಅದೆಲ್ಲ ಅದ್ ಹೇಳ್ತಾರಲ್ಲ, ಕಣ್ಣು ಕಾಣದೆ ಹೋದ್ರೆ ಕರುಳು ಕಾಣೋದಿಲ್ವಾ ಅಂತ. ಈ ಸೋದರರಿಬ್ಬರು ನೋಡಿದಾಗ ಮುನಿಕುಮಾರರು ಅಂತ ಹೇಳ್ತಾರೆ, ರಾಜೋಚಿತವಾದ ಲಕ್ಷಣಗಳನ್ನು ಕೂಡಿದ್ದಾರೆ, ಇವರು ಸಂಗೀತ ಪಾರಂಗತರಾಗಿರೋ ತಪಸ್ಸುಗಳು ಆಗಿದ್ದಾರೆ, ಆದ್ರಿಂದ ಇವ್ರ ಮಾತನ್ನು ಸರಿಯಾಗಿ ಕೇಳಿ. ಇಬ್ಬರೂ ಸಹೋದರರು ಮಾತು ಹೆಂಗಿದೆ ನೋಡಿ, ತತಸ್ತು ತಾವು ರಾಮವಚನ ಪ್ರಚೋದಿತ ವಗಾಯತ ಮಾರ್ಗ ವಿಧಾನ ಸಂಪದ ಅಂತ. ಅಂದ್ರೆ ರಾಮನ ಅಪ್ಪಣೆಯಂತೆ ಇಬ್ಬರೂ ಸಹೋದರರು ಮಾರ್ಗ ಸಂಪ್ರದಾಯವನ್ನು ಅನುಸರಿಸಿ ಹಾಡಿದರು ಅಂತ. ಸ್ವಲ್ಪ ಒಂದು ಮಾತು ಹೇಳ್ಬೇಕಿಲ್ಲಿ, ಮಾರ್ಗ ಸಂಪ್ರದಾಯ ಅಂದ್ರೆ ಏನು? ನಮ್ಮಲ್ಲಿ ಎರಡು ಸಂಪ್ರದಾಯಗಳು ಉಂಟು, ಮಾರ್ಗ ಮತ್ತು ದೇಸಿ ಅಂತ ಎರಡು. ಮಾರ್ಗ ಅಂದ್ರೆ ಛಂದೋಬದ್ಧವಾದದ್ದು, ಛಂದಸ್ಸಿನ ಪ್ರಕಾರ ಬರಿಬೇಕು. ಈಗ ನಾನು ಏನ್ ಬರೆದ್ರು ಅಕ್ಷರ ತೆಗಿಯಕ್ಕಾಗಲ್ಲ. ಈಗ ಭಾಮಿನಿ ಷಟ್ಪದಿ ಬರಿಬೇಕು ಅಂದ್ರೆ ಶ್ರೀ ವನಿತೆಯರಸನೇ ವಿಮಲ ರಾಜೀವ ಪೀಠನ ಪಿತನೆ ಜಗಕತಿ ಪಾವನನೆ ಸನಕಾದಿ ಸಜ್ಜನ ನಿಕರದಾತಾರ ರಾವಣಾಸುರ ಮಥನ ಶ್ರವಣ ಸುಧಾ ವಿನೂತನ ಕಥನ ಕಾರಣ ಕಾವು ದಾನತ ಜನವಗದುಗಿನ ವೀರನಾರಾಯಣ. ಅಲ್ಲಿ ಆರು ಸಾಲ್ ಬರ್ಬೇಕು, ದ್ವಿತೀಯ ಅಕ್ಷರ ಪ್ರಾಸ ಕೂಡಿರ್ಬೇಕು, ಕರೆಕ್ಟಾಗಿ ಹೊಂದ್ಕೊಂಡು ಹೋಗ್ಬೇಕು, ಅಕ್ಷರ ಇರ್ಬೇಕು, ಆ ಛಂದಸ್ಸಲ್ಲೇ ಬರ್ಬೇಕದು. ಇದು ಮಾರ್ಗ ಅಂದ್ರೆ ಛಂದೋಬದ್ಧವಾಗಿರುವಂಥದ್ದು. ಛಂದೋಬದ್ಧ ಇಲ್ಲಪ್ಪ, ನಮ್ ಸರಳೀಕೃತ ಹಾಡ್ತೀನಿ. ಆವಡಿ ಬಾನನ ಕಂದ ಅಂಗಾಲ ತೊಳೆದೇನ, ಜಾನಪದ ಹಾಡು ಬರುವಂಥದ್ದು. ಆ ಊರು ಈ ಊರು ಜೋಡಿ ಜಂಗಮನೂರು ನೀರಿಲ್ಲದೂರು ನರಗುಂದ, ನರಗುಂದ ದೇಸಾಯಿ ಹಾಲಿಲೆ ಮಾರಿ ತೊಳೆದಾನ ಅಂತ. ಆ ನೀರಿಲ್ಲ ಅಂದ್ರೆ ತಲೆ ಬಿಡ, ಹಾಲಿಯಲ್ಲಿ ತೊಳಿತಾನ ಮಾರಿ ಅವನು. ಇಲ್ಲಿ ಛಂದಸ್ ಗಿಂದಸ್ ಬೇಕಾಗಿಲ್ಲ, ಸರಳೀಕೃತವಾದಂಥದ್ದು. ಗೃಹಿಣಿಯರು ಬೀಸುವಾಗ ಕುಟ್ಟುವಾಗ ಹಾಡುವಂತ ಹಾಡುಗಳು ಛಂದಸ್ ಬೇಕಾಗಿಲ್ಲ, ಸರಳವಾಗಿ ಆಡು ಮಾತಲ್ಲಿರೋದನ್ನ ದೇಸಿ ಅಂತ ಕರೀತಾರೆ. ಎರಡು ಪದ್ಧತಿಗಳು ನಮ್ಮಲ್ಲಿ, ಮಾರ್ಗ ಮತ್ತು ದೇಸಿ. ಈಗ ಸಂಸ್ಕೃತ ಮಯತೆ ಮಾರ್ಗವಾದರೆ ಕನ್ನಡ ಪರತೆ ದೇಸಿ ಆಗ್ತದೆ ಅಂತ ಸಿಂಪಲ್ ಆಗಿ ಹೇಳೋದಾದ್ರೆ, ತುಂಬಾ ಸುಲಭ ಹೇಳೋದಾದ್ರೆ, ನಾವು ಕನ್ನಡದಲ್ಲಿ ಹಾಡು ಹಾಡ್ತೀವಿ, ಅದು ದೇಸಿ ಪದ್ಧತಿ ಆಗತ್ತೆ. ಆದ್ರೆ ಛಂದಸ್ಸು ಬಂದ್ಬಿಟ್ರೆ ಅದಕ್ಕೆ ಮಾರ್ಗ ಪದ್ಧತಿ ಆಗ್ತದೆ. ಈಗ ಒಂದು ಉದಾಹರಣೆ ಹೇಳಬೇಕು. ಈಗ ಕಾಳಿದಾಸನ ಮೇಘದೂತದ ಮೊದಲ ಸಾಲು ಹೇಗಿದೆ, ಆಷಾಢಸ್ಯ ಪ್ರಥಮ ದಿವಸೇ ಅಂತ ಶುರು ಮಾಡ್ತಾನ ಅವನು. ಆಷಾಢದ ಮೊದಲನೇ ದಿವಸ ಅಂತ ಕಾಳಿದಾಸ ಶುರು ಮಾಡ್ತಾನೆ. ಅದು ಛಂದಸ್ಸಿನ ಪ್ರಕಾರ ಅದು ಮಾರ್ಗ ಆಯ್ತು. ಅದು ನಮ್ಮ ಬೇಂದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಾರ ಹುಣ್ಣಿಮೆಯ ಮಾರನೆಯ ದಿನ, ಕಾರ ಹುಣ್ಣಿಮೆ ನೋಡಿ, ಆಷಾಢಸ್ಯ ಪ್ರಥಮ ದಿವಸೇ ಅಂತ ಅವನು ಶುರು ಮಾಡಿದ್ದನ್ನ ಕಾರ ಹುಣ್ಣಿಮೆಯ ಮಾರನೇ ದಿವಸ ಅಂತ. ಮಾರ್ಗ ದೇಸಿ, ಮಾರ್ಗ ಅಂದ್ರೆ ಛಂದೋಬದ್ಧವಾಗಿರುವಂತಹದ್ದು, ದೇಸಿ ಅಂದ್ರೆ ಸರಳವಾಗಿ ಆಡು ಮಾತಲ್ಲಿ ಇರುವಂತಹದ್ದು. ಆದ್ರೆ ಇಲ್ಲಿ ಮಾರ್ಗ ಸಂಪ್ರದಾಯವನ್ನು ಅನುಸರಿಸಿ ಇವ್ರು ಹಾಡಿದ್ರು ಅಂತ, ಛಂದಸ್ಸಿತ್ತು ಕರೆಕ್ಟ್ ಆಗಿ ಅಂತ ಇದನ್ನು ಹೇಳಿ ರಾಮ ಕೂಡ ಕೇಳ್ತಾ ತನ್ಮಯನಾಗಿ ಮೈ ಮರೆತು ಬಿಟ್ಟ ಅಂತ ಹಾಡನ್ನ. ಇದು ಚೆನ್ನಾಗಿರುವಂಥದ್ದು. ರಾಮನ ಕಥೆನೇ ಹೇಳ್ತಿದ್ದಾರೆ ಮಕ್ಕಳು. ರಾಮನ ಕಥೆ ಹೇಳುವಾಗ ರಾಮನಿಗೆ ಮೈ ಮರಿಬೇಕು ಅಂದ್ರೆ ಹೇಗಿರ್ಬೇಕು ನೋಡಿ, ಕೂತಿದ್ದ ಅಂತ. ಅಲ್ಲಿಗೆ ನಾಲ್ಕನೇ ಸರ್ಗ ಸಂಪೂರ್ಣ ಆಯ್ತು. ಇನ್ನು ಮುಂದೆ ಐದನೇ ಸರ್ಗಕ್ಕೆ ಬರ್ತೀವಿ. ಇಲ್ಲೊಂದು ವಿಷಯ ಹೇಳ್ಬೇಕು. ಕೆಲವು ಜನ ಪಂಡಿತರು ಹೇಳ್ತಾರೆ ಈ ನಾಲ್ಕು ಸರ್ಗ ಪ್ರಕ್ಷಿಪ್ತ ಇದು ಅಂತ. ಪ್ರಕ್ಷಿಪ್ತ ಅಂದ್ರೆ ಯಾರೋ ತಂದು ಸೇರಿಸಿದ್ದು, ವಾಲ್ಮೀಕಿ ಬರೆದದ್ದಲ್ಲ. ಯಾಕಂದ್ರೆ ಕತೆ ಶುರು ಆಗೋದೇ ಐದನೇ ಸರ್ಗದಿಂದ ಶುರು. ಕತೆ, ರಾಮನ ಕತೆ ಶುರು ಆಗೋದು ಐದನೇ ಸರ್ಗದಿಂದ ಶುರು. ಅಲ್ಲಿ ಶುರು ಆಗ್ತಾ ಇದೆ. ದಶರಥ ಎಲ್ಲಿಂದ ಶುರು ಆಯ್ತು, ವೈವಸ್ವತ ಮನುವಿನಿಂದ, ಇಕ್ಷ್ವಾಕು ಅಲ್ಲಿಂದೆಲ್ಲ ಶುರು ಹಾಕೊಂಡ್ಬರುತ್ತೆ ಕತೆ. ಹಾಗ ನಾಲ್ಕು ಸರ್ಗ ಪ್ರಯೋಜನ ಇಲ್ವಾ ಇವು? ನಾನು ಹೇಳೋದಿಷ್ಟು, ಯಾರು ಪ್ರಕ್ಷಿಪ್ತ ಅಂದ್ರೋ ಬಿಟ್ರೋ ಗೊತ್ತಿಲ್ಲ, ತುಂಬಾ ಸಂತೋಷ ಕೊಡುವಂತ ನಾಲ್ಕು ಸರ್ಗಗಳಿವೆ. ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ತಗೊಂಡು ಹೋಗಿದ್ದಾರೆ. ಮೊದಲು ವಾಲ್ಮೀಕಿಗಳು ನಾರದನನ್ನ ನೋಡೋದು, ಅಲ್ಲಿಂದ ಪ್ರೇರಣೆ ತಗೊಳ್ಳೋದು, ಆ ಘಟನೆ ಆಗುವಂಥದ್ದು, ಅಮಾನಿಷಾದ ಶ್ಲೋಕ ಬರುವಂಥದ್ದು, ಬ್ರಹ್ಮದೇವರು ಬರುವಂಥದ್ದು, ವರ ಕೊಡುವಂಥದ್ದು, ತಾವು ಬರೆದದ್ದು ಬರೆದು ತಾವು ಕೂತ್ಕೊಂಡು ಬರೀ ಆ ಹಿಂದೆ ಆಗಿ ಹೋದದ್ದಷ್ಟೇ ಅಲ್ಲ, ಮುಂದೆ ಆಗುವಂಥ ಉತ್ತರಕಾಂಡವನ್ನು ಕೂಡ ಬರೆದು ಆ ಮಕ್ಕಳ ಕಡೆಯಿಂದ ಹಾಡಿಸಿ ರಾಮನ ಮುಂದೆ ಹಾಡಿಸೋದು. ಯಾರಿಗ್ ಬೇಡ್ರಿ ಕಥೆ ಇದು? ಎಷ್ಟು ಚೆನ್ನಾಗಿರೋ ಕಥೆ ಅಲ್ವಾ ಇದನ್ನ. ಈ ಕಥೆಯನ್ನ ಪ್ರಕ್ಷಿಪ್ತ ಅನ್ನೋರು ಅನ್ಕೊಂಡು ಹೋಗೋಲ್ರಕ್ಕೆ ನಮಗೇನ್ ತೊಂದರೆ ಇಲ್ಲ, ನಮಗ್ ಸಂತೋಷ ಕೊಡತ್ತಾ. ಆದ್ರಿಂದ ಇದು ವಾಲ್ಮೀಕಿ ರಾಮಾಯಣದ ಭಾಗ ಅಂತ ನಾನಂತೂ ಖಚಿತವಾಗಿ ನಂಬ್ಕೊಂಡವನು. ಆದ್ರಿಂದ ನಾಲ್ಕು ಸರ್ಗಗಳನ್ನ ಪ್ರಕ್ಷಿಪ್ತ ಬಿಡೋದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಅದು ನಿಜವಾಗ್ಲೂ ವಾಲ್ಮೀಕಿ ರಾಮಾಯಣದ ಪ್ರಮುಖ ಭಾಗ ಅಂತ ಒಪ್ಕೊಳ್ಳೋದು.
ಈ ನಾಲ್ಕನೇ ಸರ್ಗದ ಎರಡನೇ ಶ್ಲೋಕದಲ್ಲಿ ಹೇಳಿದ ಹಾಗೆ ಚತುರ್ವಿಂಶ ಸಹಸ್ರಾಣಿ ಶ್ಲೋಕಾನ ಮುಕ್ತವಾನ್ ಋಷಿ ತಥಾ ಸರ್ಗಶತಾನ್ ಪಂಚಷಟ್ ಕಾಂಡಾನಿ ತಥೋತ್ತರಂ ಅಂತ ಹೇಳಿ ನೋಡಿದಾಗ ಅರ್ಥ ಏನ್ ಬರುತ್ತೆ? ಸುಲಭವಾದ ಅರ್ಥ ಬರೋದಂದ್ರೆ ಆರು ಕಾಂಡಗಳಲ್ಲಿ ಒಟ್ಟು ಐದುನೂರು ಸರ್ಗಗಳಿವೆ, ಅವುಗಳಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿವೆ. ಅದಲ್ಲದೆ ಉತ್ತರಕಾಂಡವನ್ನು ವಾಲ್ಮೀಕಿ ರಚನೆ ಮಾಡಿದರು ಅಂತ ಅರ್ಥ ಬರುತ್ತೆ. ಉತ್ತರಕಾಂಡದಲ್ಲಿರುವ ಸರ್ಗ ಸಂಖ್ಯೆಯನ್ನ ಶ್ಲೋಕ ಸಂಖ್ಯೆಯನ್ನ ಇದರಲ್ಲಿ ಹೇಳಿಲ್ಲ. ಉತ್ತರಕಾಂಡವನ್ನು ಬರೆದ್ರು ಆಮೇಲೆ ಅಂತ ಹೇಳ್ತಾರೆ. ಈ ಏಳು ಕಾಂಡ ಸೇರಿಸಿದ ಮೇಲೆ ಸಂಖ್ಯಾ ಪ್ರಮಾಣ ಅನ್ವಯಿಸ್ತದೆ ಅಂತ ನೋಡ್ತಾರೆ ಕೆಲವರು ಹೇಳ್ತಾರೆ. ಅದು ಎಲ್ಲಿ ಹೇಗೆ ನೋಡಿದ್ರು ಹೊಂದಲ್ಲ ಅದು. ಗೋವಿಂದರಾಜರು ಬಹಳ ಚಂದ ಎಣಿಸಿದ್ದಾರೆ. ಈ ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಇವು ಆರು ಕಾಂಡಗಳು. ಆರು ಕಾಂಡ ಒಟ್ಟು ಸೇರಿಸಿದಾಗ ಐದುನೂರ ಮೂವತ್ತೇಳು ಸರ್ಗಗಳಾಗ್ತದೆ, ಇಪ್ಪತ್ತೊಂದು ಸಾವಿರದ ಹತ್ತೊಂಬತ್ತು ಶ್ಲೋಕಗಳಾಗ್ತವೆ. ಆದ್ರೆ ಈ ಶ್ಲೋಕದಲ್ಲಿ ಹೇಳ್ತಾರೆ ಐದುನೂರು ಸರ್ಗಗಳಿದ್ದಾವೆ, ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಇದ್ದಾವೆ ಅಂತಾರೆ. ಟೋಟಲ್ ಮಾಡಿದ್ರೆ ಇಪ್ಪತ್ತೊಂದು ಸಾವಿರ ಬರುತ್ತೆ. ಅಂದ್ರೆ ಮೂರು ಸಾವಿರ ಶ್ಲೋಕ ಎಲ್ಲಿ ಹೋಯ್ತು ಹಾಗಾದ್ರೆ? ಮತ್ತೆ ಇಲ್ಲಿ ಐದ್ನೂರು ಸರ್ಗ ಅಂತಾರೆ, ಐದ್ನೂರ ಮೂವತ್ತೇಳು ಆಯ್ತಲ್ಲ, ಹಾಗಾದ್ರೆ ಮೂವತ್ತೇಳು ಎಲ್ಲಿದ್ ಬಂತಿದು ಅಂತಂದು ಬರುತ್ತೆ. ಅಕಸ್ಮಾತ್ ಏಳನೇ ಕಾಂಡ ಸೇರ್ಸ್ಕೊಂಡ್ಬಿಟ್ರೆ, ಉತ್ತರ ಕಾಂಡ ಸೇರ್ಸ್ಕೊಂಡ್ಬಿಟ್ರೆ ಏನಾಗುತ್ತೆ? ಅಲ್ಲಿ ಆರ್ನೂರ ನಲವತ್ತೇಳು ಸರ್ಗ ಆಗತ್ತೆ, ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಐವತ್ಮೂರು ಶ್ಲೋಕ ಆಗತ್ತೆ. ಶ್ಲೋಕ ಹೊಂದುತ್ತೆ ಬಿಡಿ, ಇನ್ನೂರ ಐವತ್ಮೂರು ಬಿಟ್ಬಿಡಿ ಅದನ್ನ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಹೊಂದುತ್ತೆ ಇಲ್ಲಿ ಶ್ಲೋಕ ಹೊಂದಿಸಿದಾಗ. ಆ ಸರ್ಗಗಳು ಆರ್ನೂರ ನಲವತ್ತೇಳು ಆಗತ್ತೆ. ನೂರ ನಲವತ್ತೇಳು ಶ್ಲೋಕ ಎಲ್ಲಿದ್ ಬಂತ ಹಾಗಾದ್ರೆ ಇದು? ಇದೆಲ್ಲ ಪ್ರಶ್ನೆ ಬರುತ್ತೆ. ಅದಕ್ಕೆ ಬೇರೆ ಬೇರೆ ಕಾರಣಗಳನ್ನು ಹೇಳ್ತಾ ಹೋಗ್ತಾರೆ. ಡಿ ವಿ ಜಿ ಬಹಳ ಚಂದ ಹೇಳ್ತಾರೆ ಇದನ್ನ. ಸಮಾಧಾನ ಏನಪ್ಪಾ ಅಂದ್ರೆ, ರಾಮಾಯಣದ ರಚನೆ ಆಗಿ ಎಷ್ಟೋ ಯುಗಗಳು ಕಳೆದು ಹೋಗಿದ್ದಾವೆ. ಆಗ ಸರಿ ಇತ್ತು ಬರೆದಾಗ, ನಂತರ ತಿದ್ದುವಾಗ ಬರುವಾಗ ಮತ್ತೆಲ್ಲ ಅವಾಗೆಲ್ಲ ಬಹಳಷ್ಟು ಮಾತುಗಳು ನೆನಪಲ್ಲಿ ಇಟ್ಕೊಂಡು ಬರೆದದ್ದು, ಅಕ್ಷರ ಇರ್ಲಿಲ್ಲ, ಬರಹ ಇರ್ಲಿಲ್ಲ ಅಂದ್ಕೊಂಡು ನೆನಪಿಟ್ಕೊಂಡೇ ಮಾಡಿದ್ದು. ಈಗ ನಾವು ವಾಲ್ಮೀಕಿ ಹೇಳ್ಬೇಕಾದ್ರೆ ಅವ್ರ ಶಿಷ್ಯ ಭಾರದ್ವಾಜ ಅದನ್ನ ನೆನಪಿಟ್ಕೋತಾ ಇದ್ದ. ಇಪ್ಪತ್ ಅವ್ರು ಕೇಳಿದ್ರಂತೆ ಮುಗಿದ್ಮೇಲೆ ಎಷ್ಟಾಯ್ತಪ್ಪ ಶ್ಲೋಕ ಅಂತ ಕೇಳಿದ್ರಂತೆ. ಅವ್ನು ಹೇಳಿದಂತೆ ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಆಯ್ತು ಅಂತ. ಹೌದಾ, ಅಷ್ಟೊಂದು ಆಯ್ತಾ ಅಂತ ಅವರೇ ಕೇಳಿದ್ರಂತೆ, ನೆನಪಿರ್ಲಿಲ್ಲ ಅಂತ. ಅಂದ್ರೆ ಶ್ಲೋಕಗಳನ್ನು ನೆನಪಿನಿಂದ ಇಡೋದು ವೇದ ಕಾಲದಲ್ಲಿ ಹಾಗೇನೆ, ಅದು ಮಾತಿನ ಮೂಲಕನೇ ಹೋಗ್ಬೇಕಾದ್. ಹಾಗಿರುವಾಗ ಹೆಚ್ಚು ಕಡಿಮೆ ಆಗಿದ್ರು ಆಗಿರ್ಬೇಕು ಒಂದಿಷ್ಟು ಅಂತ. ಇನ್ನೊಂದು, ಇಷ್ಟು ಸರ್ಗ ಇಷ್ಟು ಕಾಂಡಗಳನ್ನ ಮಾಡ್ಬೇಕು ಅಂತ ವಾಲ್ಮೀಕಿ ತೀರ್ಮಾನ ಮಾಡ್ಕೊಂಡಿದ್ರು ಅನ್ಸುತ್ತೆ. ಕನಿಷ್ಠ ಐದ್ನೂರು ಸರ್ಗಗಳನ್ನ, ಕನಿಷ್ಠ ಇಪ್ಪತ್ತೊಂದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಮಾಡ್ತೇನೆ ಅಂತ ಅನ್ಕೊಂಡಿರ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಬರೆದಾಗ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರು ಆಗಿರ್ಬೇಕು. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ. ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಆ ಶ್ಲೋಕ ಇದೆಯಲ್ಲ, ಶ್ಲೋಕದಲ್ಲಿ ಐದ್ನೂರು ಅಂತ ಬರೆದಿದ್ದಾರೆ. ಅಂದ್ರೆ ನಾನಲ್ವಾ ನಾವು ಸಾವಿರ ಸಲ ಹೇಳಿದ್ದೀನಿ ಸ್ವಾಮಿ ಅವನಿಗೆ ಅಂತೀವಿ. ನಿಜವಾಗ್ಲೂ ಸಾವಿರ ಸಲ ಹೇಳಿರ್ತೀರಾ? ಎಣಿಸ್ಕೊಂಡಿದ್ದೀರಾ ಒಂದು ಎರಡು ಮೂರು ನಾಲ್ಕು ಅಂತ? ಆಗೋದಿಲ್ಲ. ತುಂಬಾ ಸಲ ಹೇಳಿದ್ದೇನೆ ಸಾವಿರ ಸಲ ಅಂತಾರೆ. ಏ ಬಂದ್ರಿ ಅವರು ರಾಕ್ಷಸರಂಗ್ ಬಂದ್ರು ಅಂತ.
ರಾಕ್ಷಸರಂಗಿದ್ರು ಅವರು? ಇಲ್ಲ, ಮನುಷ್ಯರೇ ಅವರು, ನಮ್ಮಂಗೆ ಇದ್ರು. ಆದ್ರೆ ವರ್ಣನೆ ಮಾಡುವಾಗ ರಾಕ್ಷಸರಂಗಿದ್ರು ಅಂತ. ಏನು ಪಾಪ ರಾಮ, ಕಷ್ಟ ತಪ್ಪಲ್ಲ ರೀ ಅವನಿಗೆ, ಲಕ್ಷಾಂತರ ಕಷ್ಟ ಅವನಿಗೆ. ಲಕ್ಷಾಂತರ ಕಷ್ಟ ಬಂದು ಬದುಕೋಕೆ ಸಾಧ್ಯ ಇಲ್ಲ ಮನುಷ್ಯ ಅಲ್ವಾ. ಅಂದ್ರೆ ದೊಡ್ಡದು ಅಂತ ಹೇಳುವಾಗ ಆ ನಂಬರ್ ಹೇಳ್ತಾರೆ ಹಾಗೆ ಅಂತ ಅನ್ಕೋಬೇಕು. ಅದರಿಂದ ಈ ಶ್ಲೋಕವನ್ನು ಬಹಳ ಅಳದು ಸೊರದು ಕತ್ತರಿಸಿ ನೋಡಿ ಕತ್ತರಿಸಿ ಮಾಡಿ ಬಹಳ ಚೌಕಶಿ ಮಾಡಿಬಿಟ್ಟಿದ್ದಾರೆ ಜನ ಎಲ್ಲ ತುಂಬಾ. ಅದಕ್ಕೆ ನಾನು ಹೇಳೋದು ಇಷ್ಟೇನೆ, ವಾಲ್ಮೀಕಿಗಳ ಆಶಯ ಆಗಿತ್ತು ಒಂದು ಐದ್ನೂರು ಸರ್ಗ ಆಗ್ತದೆ ಅಂತ, ಒಂದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕ ಆಯ್ತು ಅಂತ ನೆನಪಿಟ್ಟುಕೊಂಡು ಭಾರದ್ವಾಜ ಹೇಳಿದ್ದು ಅದು. ಅದರಿಂದ ಅಷ್ಟಾಯ್ತು ಅಂತ ಆಗುತ್ತೆ. ಇನ್ನೊಂದು ಹೇಳೋದು, ಕಾಲ ಕಾಲಕ್ಕೆ ಬಂದ ಹಾಗೆ ಮಾತಿನಿಂದ ಅಕ್ಷರಕ್ಕೆ ಬಂದಾಗ, ಅಕ್ಷರದಿಂದ ಲಿಪಿಬದ್ಧ ಆಗುವಾಗ ಎಲ್ಲೋ ಒಂದ್ ಕಡೆ ಸೇರಿಕೆಯಾಗಿ ಕೆಲವು ಬಿಟ್ಟು ಹೋಗಿ ಹಾಗಾಗಿರ್ತದೆ. ಅದರಿಂದ ರಾಮಾಯಣದ ಸ್ವಾರಸ್ಯ ಕಡಿಮೆ ಆಯ್ತು ಅಂತ ಏನು ಹೇಳೋಕ್ ಸಾಧ್ಯ ಇಲ್ಲ. ಮತ್ತೆ ಇನ್ನೊಂದು, ಅವ್ರು ಸೇರಿಸಿದವ್ರು ಕೂಡ ಚೆನ್ನಾಗಿ ಪಂಡಿತರೇ ಇರ್ಬೇಕು. ಅವ್ರು ಎಷ್ಟು ಚೆನ್ನಾಗಿ ಸೇರಿಸಿದಾರೆ ಅಂದ್ರೆ ಸೇರಿಸಿದ್ದೊಂದು ಗೊತ್ತೂ ಆಗಲ್ಲ, ಆ ಥರ ಇದೆ. ಆದ್ದರಿಂದ ವಾಲ್ಮೀಕಿ ರಾಮಾಯಣದ ಈ ಶ್ಲೋಕವನ್ನು ಬಹಳ ಚರ್ಚೆ ಮಾಡೋದಕ್ಕಿಂತ ಸುಮಾರು ಏಳು ಕಾಂಡಗಳನ್ನು ಅವರು ಬರೆದ್ರು. ಕೆಲವರು ಹೇಳ್ತಾರೆ ಉತ್ತರಕಾಂಡ ವಾಲ್ಮೀಕಿಗಳು ಬರೆದದ್ದೇ ಅಲ್ಲ, ಯಾರು ಆಮೇಲೆ ಬರೆದ್ರು ಅಂತ. ಕೆಲವರು ಪಾರಾಯಣ ಮಾಡ್ಬೇಕಾದ್ರೆ ಉತ್ತರಕಾಂಡ ಪಾರಾಯಣ ಮಾಡಲ್ಲ, ದುಃಖ ಇದೆ ಅಲ್ಲಿ. ಸೀತೆ ಭೂಮಿಗೆ ಹೋಗ್ತಾಳೆ, ರಾಮ ಲಕ್ಷ್ಮಣರು ತಮ್ಮ ಅವತಾರ ಸಮಾಪ್ತಿ ಮಾಡ್ತಾರೆ, ಅದು ಹೇಳಲ್ಲ. ರಾಮ ಬಂದು ಪಟ್ಟಾಭಿಷೇಕ ಕೊಡೋ ತನಕ ಮಾತ್ರ ಮಾಡ್ತಾರೆ, ಸಂತೋಷ ಇದೆ ಅಲ್ಲಿ ಅಂತ ಮಾಡ್ಕೊಳ್ಳಿ, ಏನ್ ತೊಂದರೆ ಇಲ್ಲ. ಆದ್ದರಿಂದ ಉತ್ತರಕಾಂಡವನ್ನು ಅವರೇ ಬರೆದ್ರು ಅನ್ನೋದಕ್ಕೆ ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಮಾತಿದೆ, ಮೊದಲೇ ಭಾಗದಲ್ಲೇ ನಾಲ್ಕನೇ ಸರ್ಗದಲ್ಲೇ ಬರುತ್ತೆ ಅಂತ ಹೇಳ್ತಾ ನಾನು ಹೇಳೋದು, ಪಾರಾಯಣ ಎಷ್ಟಾದ್ರೂ ಮಾಡ್ಕೊಳ್ಳಿ, ಕೊನೆಗೆ ಏನೂ ಇಲ್ಲ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖ ಒಂದೇ ವಾಲ್ಮೀಕಿ ಕೋಕಿಲಂ ಅಂತಂದ್ರೂ ಸಾಕು. ಅಥವಾ ದಕ್ಷಿಣೆ ಲಕ್ಷ್ಮಣೋ ಯಸ್ಯ ವಾಮೇತು ಜನಕಾತ್ಮಜ ಪುರತೋ ಮಾರುತರ್ಯಸ್ಯ ತಂ ವಂದೇ ರಘುನಂದನಂ ಅಂದ್ರೂ ಸಾಕು, ರಾಮನ ಮುಟ್ಟುತ್ತೆ. ಆದರೆ ನಿಜವಾಗ್ಲೂ ಓದ್ಬೇಕಾದ್ರೆ, ಖುಷಿಯಾಗಿ ಓದ್ಬೇಕಾದ್ರೆ ಸಂಪೂರ್ಣವಾಗಿ ಬಂದಿರೋದು ಉತ್ತರಕಾಂಡದಲ್ಲಿ ಕೂಡ ಬರುತ್ತೆ. ಒಂದು ವ್ಯಕ್ತಿ ಸೃಷ್ಟಿಯಾದಾಗಿನಿಂದ ಕೊನೆವರೆಗೂ ಹೇಗೆ ಜೀವನ ನಡೀತು ಅಂತ ತೋರಿಸ್ಬೇಕಾಗತ್ತೆ. ಕೊನೆ ಭಾಗ ನೋಡಿದಾಗ ಮನಸ್ಸು ಸ್ವಲ್ಪ ಭಾರ ಆಗುತ್ತೆ. ಅಯ್ಯೋ, ಸೀತೆ ಭೂಮಿಗೆ ಹೋಗ್ಬಿಟ್ಲು, ರಾಮನ್ ಸೇರ್ಕೊಳ್ಳಿಲ್ಲ ಕೊನೆಗೆ ಅಂತ ಬರುತ್ತೆ. ಅದು ಹಾಗಲ್ಲ, ಅದು ಅವತಾರ ಸಮಾಪ್ತಿ ಆಗ್ಬೇಕದು, ಯಾವುದೋ ಒಂದು ಹಂತದಲ್ಲಿ ಆಗ್ಬೇಕು, ಅದಾಗ್ತದೆ ಅಂತ ಅನ್ನೋದನ್ನ ಸುಂದರವಾಗಿ ರಾಮಾಯಣ ಮಾಡಿದ್ದಾರೆ ವಾಲ್ಮೀಕಿಗಳು. ಅದನ್ನು ಗಮನಿಸ್ತಾ ಹೋಗೋಣ. ಇನ್ನು ಐದನೇ ಸರ್ಗದಿಂದ ರಾಮನ ಕಥೆ ಶುರು, ಅಯೋಧ್ಯೆ ಕಥೆ ಶುರು ಆಗ್ತದೆ. ದಶರಥನ ಅವನ ಹಿಂದ್ ಪರಂಪರೆ ಎಲ್ಲ ಬರ್ತದೆ. ಆ ಕಥೆಯನ್ನು ಕೇಳ್ಕೊಂಡು ಹೋಗೋಣ ಮುಂದೆ.